ಬೇಕೇ ಬೇಕು, ಬೇಕೇ ಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಸ್ವಾಗತ ಕೋರ್ತಾ ಇದ್ದೇನೆ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ನಿನ್ನೆಯಿಂದ ಕಬ್ಬು ಬೆಳೆಗಾರರ ಹೋರಾಟ ಪ್ರಾರಂಭ ಆಗಿ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಪೂಜ್ಯರ ನೇತೃತ್ವದಲ್ಲಿ ಎಲ್ಲ ಸಂಘಟನೆಯ ಕನ್ನಡ ಪರ, ದಲಿತ ಪರ ನಮ್ಮ ಮೂರ್ ಸಾವಿರದ ಐದ್ನೂರು ಬೇಡಿಕೆ ಐತಿ. ಅವ್ರು ಈಡೇರಿಸ್ತಾ ಇರ್ತಕ್ಕಂತ ಭಾವನೆನೂ ಕೂಡ ನಮ್ಮಲ್ಲಿ ಐತಿ. ಯಾಕಂದ್ರೆ ತಾವು ಈಗ ಕೈಗಾರಿಕೆ ಮಂತ್ರಿ ಸಾಹೇಬ್ರು ಇರೋದ್ರಿಂದ ಈ ನಾವು ಬೆಳೆದಿರ್ತಕ್ಕಂತ ಬಾಯ್ ಪ್ರಾಡಕ್ಟ್ ನಿಂದ ಕೂಡ ನೀವು ಸಾಕಷ್ಟು ಯುವಕರಿಗೆ ಕೆಲಸನೂ ಕೊಡ್ಬೇಕಾಕೈತಿ. ಈ ಕಬ್ಬನ್ನು ನುರಿದಾಗ ಕೂಡ ತಮ್ಮ ಬೈ ಪ್ರಾಡಕ್ಟ್ ತಮಗೂ ಸಿಗ್ತೈತಿ. ಅದಕ್ಕಾಗಿ ಯಾಕಂದ್ರ ಹಿಂದೆ ಎಷ್ಟು ಬೆಲೆ ಇತ್ತು, ಈಗೂನು ಅಷ್ಟೇ. ಗೊಬ್ಬರ ರೇಟ್ ಎಷ್ಟಿತ್ತು, ಆಮೇಲೆ ಪೆಟ್ರೋಲ್ ಎಷ್ಟೈತಿ ಈಗ. ಯಾಕಂದ್ರ ಮೊದಲು ನೂರು ರೂಪಾಯಿ ಸಿಡಿಗೆ ಬರ್ತಿದ್ರು, ಇವತ್ತು ಐದ್ನೂರು ರೂಪಾಯಿ ಕೊಟ್ಟರು ಬರ್ಲಾರಂತ ಪರಿಸ್ಥಿತಿ ಐತಿ. ಅದಕ್ಕ ತಮ್ಗೇನು ಹೇಳುವ ಅವಶ್ಯಕತೆ ಇಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ಎಕರೆ ಕಬ್ಬು ಬೆಳೆ ಬೆಳಿತಾ ಇದೀವಿ ಸರ್ ತಾವು ಇವಾಗ. ಈಗಾಗಲೇ ನಾವು ಎಲ್ಲ ಬೆಳೆ ಅಂತೂ ಮಳೆಯಿಂದ ಹಾಳಾಗಿ ಹೋಗ್ಬಿಟ್ಟೈತಿ. ಭೀಮಾ ತೀರದಿಂದ ಅದು ಪ್ರವಾಹ ಬಂದು ಅದು ಹೋಗೈತಿ, ಕೃಷ್ಣಾ ನದಿಯಿಂದ ಅದು ಆಗೈತಿ. ಆಮೇಲೆ ನಮ್ಮ ಉಳಿದಿದ್ದು ಕಬ್ಬಿನಿಂದ ಏನಾದ್ರೂ ಒಂದು ಸಹಾಯ ಸಿಗ್ತೈತೆ ಅಂತಕ್ಕಂತ ಒಂದು ವಿಚಾರವನ್ನು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ಇದು ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ದು ಕನಿಷ್ಠ ಬೆಲೆ ಸರ್ ಇದು. ಯಾಕಂದ್ರೆ ಮಾಲೀಕರುಗಳು ಪ್ರಾಡಕ್ಟ್ ಗಳನ್ನು ಮಾಡ್ಕೊಂಡು ಸಾಕಷ್ಟು ಇದು ಸರ್ಕಾರಕ್ಕೂ ಕೂಡ ತೆರಿಗೆ ಹೋಗ್ತದೆ. ಇವತ್ತಿಲ್ಲೇ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ನಾಲ್ಕುನೂರ ಒಂದ್ ರೂಪಾಯಿ ಕರ್ನಾಟಕ ಕಬ್ಬನ್ನು ತಗೊಂಡು ಘೋಷಣೆ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಇಲ್ಲಿ ನಮ್ಮ ಪ್ರಾಡಕ್ಟ್ ರೆಡಿಯಾಗಿ ನಮ್ಮ ರಾಜ್ಯಕ್ಕೆ ತೆರಿಗೆ ಹೋಗುವಂತದ್ದು ಕಡಿಮೆ ಆಗ್ತದೆ. ಅದಕ್ಕೆ ದಯಮಾಡಿ ತಾವು ನಮ್ಮ ಮೂರು ಸಾವಿರದ ಐನೂರು ರೂಪಾಯಿ ಬೆಲೆಯನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಪೂರ್ವಕ ಕೇಳ್ಕೊತೇವೆ.
ತಳ ಕೊಡ್ರಿ, ತಳ ಕೊಡ್ರಿ. ಏನ್ ಕಾಣಲ್ರಿ? ತಳ ಕೊಡ್ರಿ, ತಳ ಕೊಡ್ರಿ, ತಳ ಕೊಡ್ರಿ, ತಳಕ್ ತಲೆ ಬರ್ತೈತ್ರಿ. ಹಿಂಗ್ ಇಡ್ರಲ್ಲ, ಹಿಂಗ ಹಿಂಗ್ ಇಡ್ರಲ್ಲ, ಹಿಂಗ.
ಕೊಡ್ರಿ.
ಪೊಸಿಷನ್ ಏನದ? ಇವತ್ತು ಒಂದು ಎಕರೆ ನಾವು ಬಿತ್ತನೆ ಮಾಡ್ಬೇಕಂದ್ರ ಎಷ್ಟು ಗೊಬ್ಬರ ಹೋಗ್ತದ ನಮ್ಮ ಇಲಾಖೆಯ ಒಂದು ಅನುಗುಣವಾಗಿ ಕೊಡ್ರಿ ನೀವು. ಇಲ್ಲಿರುವಂತ ಕಾಸ್ಟ್ ಆಫ್ ಕಲ್ಟಿವೇಶನ್ ಕೃಷಿ ಇಲಾಖೆಯ ತಜ್ಞರಿಂದ ಒಂದು ವರದಿಯನ್ನು ತಯಾರಿಸಲು ಅದು ಯಾವಾಗ ಮಾಡ್ಯಾರ ಗೊತ್ತಿಲ್ಲ. ಅದೇ ಒಂದು ಬಂದಾಗ ಏನಾಗ್ತದ, ಎಸೆನ್ಷಿಯಲ್ ಕಮೋಡಿಟಿ ಒಳಗೆ ನಾವು ಸಕ್ಕರೆಯನ್ನು ಸೇರಿಸಿದ್ವಿ, ಹಿಂಗಾಗಿ ನಾವು ಏನು ಮಾಡಕ್ ಬರಲ್ಲ ಅಂತ ಇವ್ರು ಹೇಳ್ತಾರೆ. ಆ ನಿಟ್ಟಿನೊಳಗ ಆಮೇಲೆ ಇಳುವರಿ ಹೇಳ್ತೀರಿ ನೀವು, ಪ್ರತಿಯೊಂದಕ್ಕೂ ಇಳುವರಿ ಇಳುವರಿ ಅಂತ ಹೇಳ್ತೀರಿ. ಇಳುವರಿಯನ್ನ ಯಾರು ಅದನ್ನು ಕರೆಕ್ಟ್ ಆಗಿ ಮಾಡಕತ್ತೀರ ಅನ್ನೋದು ಕೂಡ ಪ್ರಶ್ನೆ. ಕೃಷಿ ಇಲಾಖೆಯವ್ರು ಕೇಳಿದ್ರೆ ಅವರೆಲ್ಲ ನಾವು ಜಂಟಿಯಾಗಿ ಮಾಡ್ತೀವಿ ಅಂತ ಹೇಳ್ತಾರ. ಡಿ ಸಿ ಅವ್ರ ಹತ್ರ ಸಂಪೂರ್ಣವಾಗಿಲ್ಲ, ಆಹಾರ ಡಿ ಅವ್ರ ಬಳಿ ಇಲ್ಲ. ಹಿಂಗಾಗಪ್ಪ ಅಂತಂದ್ರ ಇವರು ಸಂಪೂರ್ಣವಾದಂತ ಒಂದು ಕ್ಲಾರಿಫಿಕೇಶನ್ ನಮ್ಮ ರೈತರಿಗೆ ಇನ್ನೂ ನಮ್ಗೆ ಸಿಗತ್ತಾ ಇಲ್ಲ.
ಫ್ರೇಮ್ ಸ್ವಲ್ಪ ಔಟ್ ಕೊಡ್ಬೇಕು, ಎಲ್ಲ ಕ್ರೌಡ್ ಕಾಣಿಸ್ತದೆ.
ಯಾಕಂತಂದ್ರೆ ಕ್ರಿಸ್ತ ಶಕ ಮುನ್ನೂರ ಐವತ್ತರಲ್ಲಿ ಪ್ರಾರಂಭವಾದಂತ ಕಬ್ಬು ಭಾರತದಲ್ಲಿ ಪ್ರಾರಂಭ ಆಗ್ಯದ.
ಏ ಅಣ್ಣ,
ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ಒಂದು ಧಾರ್ಮಿಕವಾಗಿ ಇವು ಬೆಳೆಲಿ ಬೇಡ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗತ್ತೆ.
ಫ್ರೇಮ್ ಇನ್ನೊಂದು ಸ್ವಲ್ಪ ಔಟ್ ಕೊಡ್ಲಿ ಅಂದ್ರೆ ಎಲ್ಲ ಜಾಸ್ತಿ ಜನ ಕಾಣಿಸ್ತದೆ. ಭಾಳ ಟೈಟ್ ಆಗ್ಯದ ಫ್ರೇಮ್,
ಯಾಕಂತಂದ್ರೆ ತಾವು ಈಗಾಗಲೇ ನೋಡ್ಬೋದು, ಇಡೀ ರಾಜ್ಯದಲ್ಲಿ ಎಂಬತ್ತು ಸಕ್ಕರೆ ಕಾರ್ಖಾನೆಗಳನ್ನ ಸರ್ಕಾರದವರು, ಅಂದ್ರೆ ನೀವೇ ಪಕ್ಷದ ನಮ್ಮ ಪಕ್ಷದ ಪರವಾಗಿ ಮಾತಾಡೋದು, ಯಾವುದೇ ಪಕ್ಷ ಇರಲಿ, ಅನುಮತಿ ಕೊಟ್ಟವ್ರು ನೀವೇ ಇದ್ದೀರಿ.
ಫ್ರೇಮ್ ಟೈಟ್ ಆಗ್ಯದ. ಹಾಂ, ನೋಡ್ರಿ, ಸರ್ ಇನ್ನೊಂದು ಹಾಂ ಬಿಡು ಬಿಡು ಬಿಡು. ಈ ಕಡೆ ಈ ಕಡೆ ಬ್ಲೀಚ್ ಆಗ್ತದೆ, ಆ ಕಡೆ ಮುಚ್ಚಿ ಹಾಂ, ರೈಟ್.
ಇವತ್ತ ನಿನ್ನೆ ದಿನ ಸನ್ಮಾನ್ಯ ಸಚಿವರು ಹೇಳ್ತಾರ, ಹತ್ತು ಎಕರೆ ನಿಮ್ಗೆ ಹೊಲ ಇತ್ತಪ್ಪ ಅಂತಂದ್ರೆ ಕಬ್ಬಲ್ಲಿ ಯಾಕೆ ಬೆಳಿತೀರಿ ನೀವು, ಮೂರ್ ಎಕರೆ ಕಬ್ಬು ಬೆಳೀರಿ, ಒಂದೊಂದು ದ್ರಾಕ್ಷಿ ದಾಳಿಂಬೆ ಮತ್ತೊಂದು ಬೆಳೆ ಬೆಳೀರಿ ಅಂತ ಹೇಳಕತ್ತಾರ. ಅಂದ್ರೆ ನಮಗ ಬೆಳೀರಿ ಅಂತ ಹೇಳಿ ನೀವು ಮಾರ್ಗದರ್ಶನ ಮಾಡಕ್ ನೀವು ಯಾರು ಒಂದು ಪ್ರಶ್ನೆ ನಮ್ದು. ಮತ್ತಿನ್ನ ನೀವು ಹಂಗ ಅಂದಿದ್ರಪ್ಪ ಅಂತಂದ್ರೆ ಸಕ್ಕರೆ ಕಾರ್ಖಾನೆಗೆ ಅನುಮತಿ ಯಾಕೆ ಕೊಡ್ಲಾಕತ್ತೀರಿ? ಇನ್ನೊಬ್ಬ ಸಕ್ಕರೆ ನಿಂಗಾಕಲ್ಲ, ನೀವು ಮಾಡಬೇಡ ಅಂತ ಹೇಳ್ತೀವಿ. ಈಗ ನಾನು ಕೇಳ್ತಾ ಇದ್ದೀನಿ, ಒಂದೊಂದು ಡಿ ಸಿ ಒಂದೊಂದು ಸಕ್ಕರೆ ಕಾರ್ಖಾನೆಗಳಿಗೆ ಮುನ್ನೂರ ಐವತ್ತು ಏಳ್ನೂರ ಅದಾವು. ಅವ್ರು ಯಾರು ಕೂಡ ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ತನಕ ಅಚೀವ್ ಮಾಡೋಕ್ಕಾಗಿಲ್ಲ. Fifty percent, sixty percent, seventy percent ಅಷ್ಟೇ ಅವ್ರು ಏನದ ಇವತ್ತಿಂದ ಕರೆಕ್ಟ್ ಮಾಡಿ ರೆಡಿ ಮಾಡಕತ್ತಾರೆ. ಆದ್ರೆ ನೀವು ಅದನ್ನ ಆಕ್ಷನ್ ಯಾಕೆ ತಗೊಂಡಿಲ್ಲ? ಹಂಡ್ರೆಡ್ ಪರ್ಸೆಂಟ್ ನೀವು ಯಾಕೆ ಮಾಡಕ್ಕೆ ಇಲ್ಲ? ಹೊಸ ಕೊಡುವಂತ ಅವಶ್ಯಕತೆ ಇಲ್ಲ. ನೀವು ಸಕ್ಕರೆ ಕಾರ್ಖಾನೆ ಹೊಸ ಅನುಮತಿ ಕೊಡೋ ಅವಶ್ಯಕತೆ ಇಲ್ಲ. ಇದನ್ನು ನೀವು ಏನ್ ಮಾಡಕತ್ತೀರಿ? ರಾಜ್ಯ ಸರ್ಕಾರದವರು ಒಟ್ಟಾರೆಯಾಗಿ ರೈತರನ್ನ ಒಟ್ಟಾರೆಯಾಗಿ ಮಾಡ್ಲಕತ್ತೀರಿ. ನೀವು ಚೌಕಶಿ ಮಾಡಕತ್ತೀರಿ. ರೈತರು ಹೆಂಗದಾರ, ಬೀದಿಗೆ ಬರ್ತಾರ ಬರಂಗಿಲ್ಲ, ರೈತರ ಒಕ್ಕಟ್ಟ ಆದಾಯವನ್ನು ತಾವೇ ಪರೀಕ್ಷೆ ಮಾಡಕತ್ತೀರಿ. ಹಿಂಗಾಗಿ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಪ್ರತಿ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ದಯವಿಟ್ಟು ನೀವು ಅದನ್ನ ರೈತರ ಜೊತೆ ಚರ್ಚೆ ಮಾಡಬೇಡಿ. ಯಾವುದೇ ಮಂತ್ರಿ ಇರಲಿ, ಸರ್ಕಾರ ಇರಲಿ, ಕೇಂದ್ರ ಇರಲಿ, ರಾಜ್ಯ ಇರಲಿ, ನನಗದು ಪ್ರಶ್ನೆ ಇಲ್ಲ. ನೀವು ಕರೆಕ್ಟ್ ಆಗಿ ರೈತರನ್ನ ಧಿಕ್ಕರಿಸುವಂತ ಕೆಲಸ ವ್ಯವಸ್ಥಿತವಾಗಿ ನಡೆದದ ಎಲ್ಲ ಕಡೆ. ಹಿಂಗಾಗಿ ಕೃಷಿಯನ್ನ ನೀವು ಯಾವ ರೈತರು ಮಾಡಬಾರ್ದು. ನೀವೇನಾದ್ರು ಹೊಲ ಮನೆ ಮಾಡ್ಕೊಂಡು ಕೃಷಿ ಹೋರಿ ಅನ್ನೋ ಲೆಕ್ಕಕ್ಕ ಸರ್ಕಾರ ಐತೆ ಅಂತ ಹೇಳಿ ನನ್ನೊಂದು ಖಂಡಿತವಾದಂತ ಆಗ್ರಹ ಐತಿ. ಅದಕ್ಕ ದಯವಿಟ್ಟು ಆ ರೀತಿ ಆಗ್ಬಾರ್ದು. ನಮ್ಮ ಪ್ರಮುಖ ಬೇಡಿಕೆಗಳು ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬರಬೇಕು. ಅದೇ ರೀತಿಯಾಗಿ ಹದಿನಾಲ್ಕನೇ ದಿವಸಕ್ಕೆ ಬಿಲ್ ಹಾಕ್ಬೇಕು. ಇನ್ನ ಸಕ್ಕರೆ ಕಾರ್ಖಾನೆಗಳು ವಾರ್ಷಿಕವಾಗಿ ಆದಾಯದಾಗೆ ಅದಾವ. ನಿಮ್ಗೆ ಹಂಗೇನಾದ್ರೂ ಲಾಸ್ ಇತ್ತಪ್ಪ ಅಂತಂದ್ರೆ ನಿಮ್ಮ ವಾರ್ಷಿಕ ವರದಿಯನ್ನು ಕೊಡ್ರಿ ನಮ್ಗೆ, ನಾವು ನೋಡ್ತೇವೆ. ಲೀಗಲ್ ಆಗಿ ಕೊಡ್ಬೇಕು, ಸುಮ್ಮನೆ ಯಾವುದೇ ಕೊಡೋದಲ್ಲ. ಆಮೇಲೆ ಸರ್ ಹೇಳ್ತಾ ಇದ್ದೆ ನಾನು, ಸೆವೆಂಟಿ ಪರ್ಸೆಂಟ್ ಅಷ್ಟೇ ಸಕ್ಕರೆಯನ್ನ ನುರ್ಸಿವಿ ಅಂತ ಹೇಳಿ ಅವರು ವರದಿ ಕೊಡ್ಲಕತ್ತಾರ. ಸರ್ ದಯವಿಟ್ಟು ಅದ್ರದ್ದು ಏನದ ಸಕ್ಕರೆ ಚೀಲದ ಮೇಲೆ ಏನದ ನಂಬರ್ ಹಾಕಿರ್ತಾರಲ್ಲ, ಅದನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು. ಎರಡೆರಡು ಸರ್ತಿ ಮೂರ್ ಮೂರ್ ಸರ್ತಿ ಒಂದ್ ಸಕ್ಕರೆ ಚೀಲ ಹತ್ತತ್ತು ನಂಬರ್ ಹಾಕಿ ಇವ್ರು ಮಾರಾಟ ಮಾಡಿದ್ದು ಕೂಡ ನಮ್ಮಲ್ಲಿ ಇದಾವ. ಸೊ ದಯವಿಟ್ಟು ಆ ರೀತಿ ಆಗ್ಬಾರ್ದು. ಮುಂದಿನ ದಿನಮಾನದಾಗ ಸಕ್ಕರೆ ಕೂಡ ಎಷ್ಟು ಕಬ್ಬನ್ನು ಕಳಿಸ್ತೀವಿ, ಅದಕ್ಕೆ ಎಷ್ಟು ಇಳುವರಿ ಬರ್ತದ ಅನ್ನೋದು ಅತ್ಯಂತ ನಿಖರವಾಗಿ ಸರ್ಕಾರಕ್ಕೆ ತಿಳಿಸ್ಬೇಕು. ಅದರಿಂದ ಸರ್ಕಾರಕ್ಕೂ ಕೂಡ ಅದೇ ಐತಿ.
ಆ ಒಂದು ಮೋಸ ಮಾಡೋದ್ರ ನಿಟ್ಟಿನೊಳಗೆ ರೈತರಿಗೆ ಅಷ್ಟೇ ಅಲ್ಲ, ಸರ್ಕಾರಕ್ಕೂ ಕೂಡ ಮೋಸ ಮಾಡ್ಲಕತ್ತಾರ. ಸೊ ದಯವಿಟ್ಟು ಅದ್ರ ಬಗ್ಗೆ ಒಂದಿಷ್ಟು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಸರ್. ದಯವಿಟ್ಟು ಇನ್ನು ವಿಜಯಪುರ ಜಿಲ್ಲೆಗೆ ಹತ್ತು ಸಕ್ಕರೆ ಕಾರ್ಖಾನೆಗಳಿಗೆ ಯೋಗ್ಯವಾದಂತ ರಸ್ತೆಗಳಿಲ್ಲ. ನಮ್ಮ ರೈತರು ಕಬ್ಬು ತರ್ಬೇಕಂತಂದ್ರೆ ಹಲವಾರು ಸರ್ತಿ ನಾವು ಬಿದ್ದಿದ್ದು ನೋಡಿದ್ವಿ, ನಾವು ಪತ್ರಿಕೆಯಲ್ಲಿ ತಮಗೂ ಗೊತ್ತಿರ್ತದೆ. ಯಾಕಂದ್ರೆ ಸಿ ಎಸ್ ಆರ್ ಫಂಡ್ ಅಲ್ಲಿ ಐತಿ, ಆ ರೈತರ ಅಭಿವೃದ್ಧಿಗಾಗಿ ಕಡಿಮೆ ನೀರು, ಕಡಿಮೆ ಗೊಬ್ಬರ, ಔಷಧವನ್ನು ಖರ್ಚು ಮಾಡಬೇಕಾದಂತ ವ್ಯವಸ್ಥೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾಡಬೇಕಾಗಿತ್ತು. ಇಷ್ಟು ವರ್ಷದಿಂದ ಯಾರು ಒಂದ್ ರೂಪಾಯಿ ಸಿ ಎಸ್ ಆರ್ ಫಂಡ್ ಎಲ್ಲಿಗೆ ಮಾಡ್ಯಾರ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಭಿವೃದ್ಧಿ ನೀವು ಯಾವ ರೀತಿ ಮಾಡ್ತೀರಿ ರೈತರ ಅಭಿವೃದ್ಧಿಗಾಗಿ ಅಂತ ಹೇಳಕತ್ತೀರಿ. ದಯವಿಟ್ಟು ಇದೊಂದು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಇನ್ನ ವಿಜಯಪುರ ಜಿಲ್ಲೆ ಹತ್ತು ಸಕ್ಕರೆ ಕಾರ್ಖಾನೆಯವರು ರೈತರಿಗೆ ಯೋಗ್ಯ ದರ ಮತ್ತು ಸಮಯಾವಕಾಶದಲ್ಲಿ ಆ ಹಣವನ್ನು ಸ್ಯಾಂಕ್ಷನ್ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹಾಕ್ತೇವೆ. ಮೂರುವರೆ ಸಾವಿರ ರೂಪಾಯಿ ಕೊಡ್ಲಿಲ್ಲಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಂಗಿಲ್ಲ ಸರ್. ಇದನ್ನ ಮಧ್ಯಸ್ಥಿಕೆ ವಹಿಸಿ ರಾಜ್ಯ ಸರ್ಕಾರ ಮಾತಾಡ್ಬೇಕಾಗಿತ್ತು. ಇವತ್ತಿನ ದಿನ ಇಡೀ ದಗದಗನಕತ್ತ ರಾಜ್ಯನೇ, ಆದ್ರೂ ಕೂಡ ಯಾವೊಬ್ರು ರಾಜಕಾರಣಿಗಳು ಕೂಡ ಮಾತಾಡಕತ್ತಿಲ್ಲ. ದಯವಿಟ್ಟು ತಮ್ಗ ಈಗಾಗಲೇ ವಿಜಯಪುರ ಜಿಲ್ಲೆಯಲ್ಲಿ ಕೈಗಾರಿಕಾ ಸಚಿವರಿಂದ ಹಲವಾರು ಯೋಜನೆಗಳನ್ನು ತಂದಿರಿ, ನಾ ಇಲ್ಲ ಅನ್ನಂಗಿಲ್ಲ ಸರ್. ಕೃಷಿ ಭೂಮಿಗಳನ್ನ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಕೂಡ ತಮ್ಮ ಮೇಲೆ. ವಿಜಯಪುರದಲ್ಲಿ ಈಗಾಗಲೇ ತಾವು ಕೂಡ ಕೋಟಿ ವೃಕ್ಷ ಅಭಿಯಾನ ಮಾಡ್ತಾ ಇದ್ದೀರಿ. ಅರಣ್ಯ ಇವತ್ತಿನ ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಬಿಸಿಲೈತೆ ನಮ್ಗೆ, ಅದಕ್ಕೂ ಕೂಡ ನಿಮ್ಮ ಪ್ರಯತ್ನ.
ನೋಡಿ ಈಗ ನಾವು ಪ್ಲೀಸ್ ಒಂದ್ ನಿಮಿಷ ಸುಮ್ಮನೆ ಅಂತ ಹೇಳ್ರಿ. ಇಲ್ಲಪ್ಪ ನೀವು ಮಾತಾಡ್ರೆ ಆಮೇಲೆ ನಾ ಮಾತಾಡ್ತೀನಿ. ಅದು ಈಗ ಏನಾಗಿದೆ ಏನ್ ಏನಾಗಿದೆ ಈಗ ತಮ್ಮ ಈಗ ಆಮ ಆಮ ಆಮೇಲೆ ಕೇಳ ಆಮೇಲೆ ಕೇಳತ್ತಂತ. ಓಕೆ, ಆಮೇಲೆ ಏನು ಪ್ರಶ್ನೆ ಕೇಳಕ್ಕೆ. ಕಬ್ಬು ಬೆಳೆಗಾರರು, ರೈತರು, ಕಬ್ಬು ಬೆಳೆಗಾರರು, ರೈತರು ವಿಶೇಷವಾಗಿ ವಿಜಯಪುರ, ಬೆಳಗಾವಿ, ಬಾಗಲಕೋಟ್ ಈ ಮೂರು ಜಿಲ್ಲೆಗಳು ಇವತ್ತು ದಿವಸ ಸಕ್ಕರೆ ಕಾರ್ಖಾನೆ ಇದರಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಮುಂಚೂಣಿ ಇದ್ದಾರೆ. ಇವತ್ತು ಇವತ್ತು ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ, ಇನ್ನುಳಿದ ಕಡೆನೂ ಕೂಡ ಇರ್ಬೋದು, ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ ಎಲ್ಲ ರೈತರು ತಾವು ಹೋರಾಟವನ್ನು ಇವತ್ತು ದಿವಸ ಕಬ್ಬಿನ ಬೆಲೆ ಸುಮಾರು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿಗಳನ್ನ ನೀವು ಕೊಡಬೇಕು ಅಂಥೇಳಿ ಇವತ್ತು ಹೋರಾಟವನ್ನು ಮಾಡ್ತಾಯಿದ್ರೆ. ವಿಜಯಪುರದಲ್ಲಿ ಇವತ್ತಿನ ಹೋರಾಟದ ನೇತೃತ್ವವನ್ನು ಪರಮ ಪೂಜ್ಯ ಶ್ರೀ ಮನಗುಳಿ ಶ್ರೀಗಳು ವಹಿಸ್ಕೊಂಡಿದ್ದಾರೆ. ಅವರ ಪಾದದಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇವತ್ತು ಎಲ್ಲ ವೇದಿಕೆ ಮೇಲೆ ಪಕ್ಷಾತೀತವಾಗಿ ಇವತ್ತು ಸಹ ಅನೇಕ ಎಲ್ಲ ರಾಜಕೀಯ ಪಕ್ಷದ ಮುಖಂಡರೆಲ್ಲರೂ ಕೂಡ ಇಲ್ಲಿ ಸೇರಿದರು.
ಇವತ್ತು ತಮ್ಮ ಬೇಡಿಕೆ ಏನಿದೆ ಅಂದ್ರೆ ಮೂರು ಸಾವಿರದ ಐದುನೂರ ಐದುನೂರು ರೂಪಾಯಿ ಇವತ್ತೊಂದು ದಿವಸ. ಅದು ಹಾರ್ವೆಸ್ಟಿಂಗ್ ಅಂದ್ರೆ ಕಟಿಂಗು ಮತ್ತು ಟ್ರಾನ್ಸ್ಪೋರ್ಟೇಷನ್ ಒಳಗೊಂಡು ಬಿಟ್ಟು ಅದನ್ನು ಬಿಟ್ಟು ನೀವು ಕೊಡ್ಬೇಕಂದ್ರೆ ಸುಮಾರು ಅದೆಲ್ಲ ಹಿಡಿದ್ರೆ ನಾಲ್ಕು ಸಾವಿರದ ಆರು ಐದುನೂರು ಆರುನೂರು ರೂಪಾಯಿ ಆಗ್ತದೆ. ಕೊಡಬೇಕು ಅಂತ ತಮ್ಮ ಬೇಡಿಕೆ ಇದೆ. ಒಂದನೇದಾಗಿ ನಮ್ಮ ಸರ್ಕಾರ, ಯಾಕಂದ್ರೆ ಮುಖ್ಯಮಂತ್ರಿಗಳ ಹೆಸರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೇನೆ, ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಂಥವ್ರು, ಬಡವರ ಪರವಾಗಿದ್ದಂಥವ್ರು. ತಮ್ಗೆ ಗೊತ್ತಿದೆ, ಹಿಂದೆ ಒಂದ್ಸಲ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಸಕ್ಕರೆ ಸಚಿವರಾಗಿದ್ದಾಗ ಯಾವ ಸರ್ಕಾರನೂ ಕೂಡ ಯಾವ ಸರ್ಕಾರನೂ ಕೂಡ ಇವತ್ತೊಂದು ದಿವಸ ಬೆಂಬಲ ಬೆಲೆ ಕೊಟ್ಟಿರಲಿಲ್ಲ. ರಾಜ್ಯ ಸರ್ಕಾರದಿಂದ ಕೊಟ್ಟಿದಂತ ಉದಾಹರಣೆ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಪ್ರಕಾಶ್ ಹುಕ್ಕೇರಿ ಅವರು ಇವತ್ತೊಂದು ದಿವಸ ಕೊಟ್ಟಿರುವಂಥದ್ದನ್ನು ಕೂಡ ನೋಡಿದ್ವಿ. ಎಷ್ಟು ನಾಲ್ಕುನೂರ ಐವತ್ತು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ರು ಅವತ್ತು ಪ್ರಕಾಶ್ ಹುಕ್ಕೇರಿ ಅವರು ಕೊಟ್ಟಿದ್ದು ನೋಟಿದ್ದೀವಿ, ನಾಲ್ಕುನೂರ ಐವತ್ತು, ಮುನ್ನೂರ ಐವತ್ತು, ಒಟ್ಟು ಒಟ್ಟು ಹೌದಲ್ಲ, ಮುನ್ನೂರ ಐವತ್ತು. ಹೀಗಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ನಮ್ಮ ಸರ್ಕಾರ ರಾಜ್ಯ ನಾವು ಇಲ್ಲ. ಒಂದನೇದು ನಿಮಗೆ ಬಹಳ ಸ್ಪಷ್ಟವಾಗಿ ಇವತ್ತು ನುಸಿ ಹೇಳ್ತೀನಿ. ಕೇಳ ಕೇಳಪ್ಪ, ನಾನು ಹೇಳಿದ ಹೇಳಿದ ನಾನು ಮಾತಾಡಕ್ ಬಿಡುದಿಲ್ಲ. ಈಗ ನೀನು ಹೇಳಿದಲ್ಲ, ನೀನು ನೀನು ಪ್ರಸ್ತಾಪ ಮಾಡಿದ್ರೆ ಹೇಳ್ಬೇಕಾಗ್ತದ, ಆರ್ಗ್ಯುಮೆಂಟ್ ಮಾಡ್ದದ ಈಗ ಹೇಳ್ತೇನೆ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಾರೆ, ನಮ್ಮ ಸರ್ಕಾರ ರೈತರ ಪರವಾಗಿದೆ. ನಮ್ಮ ಸರ್ಕಾರ ಇವತ್ತು ಸಹ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕಬ್ಬು ಬೆಳೆಗಾರ ಪರವಾಗಿದ್ದೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳ್ತೇನೆ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಇವತ್ತು. ಇವತ್ತು ನಾವು ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆಯವರಿದ್ದಾರೆ. ಶಿವಾನಂದ ಪಾಟೀಲ್ ಕೂಡ ನಮಗೆ ಸುದೈವ ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮ ನಮ್ಮವರೇ ಇದ್ದಾರೆ, ನಮ್ಮ ಜಿಲ್ಲೆಯವರು ಇದ್ದಾರೆ. ಹೀಗಾಗಿ ಇವತ್ತು ಮುಖ್ಯಮಂತ್ರಿಗಳಾಗ್ಲಿ, ಸಕ್ಕರೆ ಸಚಿವರಾಗ್ಲಿ, ನಾನಾಗ್ಲಿ, ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ಬೇಡಿಕೆಗಳನ್ನ ಇವತ್ತು ದಿವಸ ಇಟ್ಟಿದ್ದೀನಿ, ಆ ಎಲ್ಲ ಬೇಡಿಕೆಗಳನ್ನ ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ. ನಾನು ಉಳಿದಂಥ ಜಿಲ್ಲೆಯ ತಿಮ್ಮಾಪುರ ಇರ್ತಾರೆ, ಸತೀಶ್ ಜಾರಕಿಹೊಳಿ ಇರ್ತಾರೆ, ಮತ್ತು ಸಕ್ಕರೆ ಸಚಿವರು ಮುಖ್ಯವಾಗಿ ಅವ್ರು ಇರ್ತಾರೆ. ಎಲ್ಲರೂ ಕೂಡಿ ಇವತ್ತು ದಿವಸ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಇದಕ್ಕೆ ಸೂಕ್ತವಾದಂಥ ನಿಮಗೆ ನ್ಯಾಯವನ್ನು ದೊರಕಿಸ್ಕೊಡುವಂಥ ಕೆಲಸನ ಮಾಡ್ತೀವಿ. ಇದ್ರ ಜೊತೆಗಾಗಿ ನಾವು ಲಾಸ್ಟ್ ಟೈಮ್ ಹೇಳಿದ್ರಿ, ನಾನೇನು ಪ್ರಸ್ತಾಪ ಮಾಡ್ಬೇಕಾಗಿಲ್ಲ ಇಲ್ಲಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ನನಗೆ ಒಂದು ಇದನ್ನು ಕೊಟ್ಟಿದ್ದಾರೆ. ಬಾಕಿ ವಿಚಾರದಲ್ಲಿ ಈಗ ಅದು ಪ್ರಸ್ತುತ ಅಲ್ಲ, ಆದರೂ ಕೂಡ ನಮ್ಮಲ್ಲಿ ಬಾಕಿ ಅಂತರೂ ಯಾವುದೂ ಇಲ್ಲ. ಆದ್ರೆ ಅವ್ರು ಕೆಲವೊಂದು ಇದಾವ ಅಂತ ಹೇಳ್ತಾ ಇದ್ದಾರೆ, ಅದನ್ನು ದಯವಿಟ್ಟು ಚೆಕ್ ಮಾಡ್ರಿ. ಯಾಕಂದ್ರೆ ನಮಗೆ ತಿಳಿದ ಪ್ರಕಾರ ಇಲ್ಲಿ ಕೊಟ್ಟಿದ್ದಂಥ ಮಾಹಿತಿ ಪ್ರಕಾರ ಇವತ್ತು ಏನದೆ ಹಾ ಹಾ
ರೂಪಾಯಿ ಬಾಕಿ ಐತಿ ಸರ್ ಬಡ ಕೂಲಿ ಕಾರ್ಮಿಕರದ್ರಿ ಕಟಾವ್ ಬಿಲ್.
ರೈತರಿಗಾಗಿ ಅದು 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 ಅದನ್ನು ನೀವು ಡೀಲ್ ಮಾಡಿ. ರೈತರಿಗೆ ಕೊಟ್ಟಿದ್ದಾರೆ ಎಲ್ಲಾನು, ರೈತರಿಗೆ ನಾನು ಕೊಟ್ಟ ಪ್ರಕಾರ ಇಲ್ಲಿ ಕೊಟ್ಟಿದ್ದಾರೆ.
ಸರ, ಬಡ ಕೂಲಿ ಕಾರ್ಮಿಕರದ್ರಿ ಕಟಾವ್ದಾರ ಸರ. ಈ ಕಬ್ಬ್ ಕಡಿಯಾಕ ಬರ್ತಾರಲ್ರಿ, ಹದಿ ಹದಿಮೂ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿದ್ದು ಕಟಾವ್ ಬಿಲ್ ಉಳಿಸೋದಾರ ಕಾರ್ಖಾನೆಯವ್ರ. ಅದ್ರಾಗ ಐವತ್ತೇಳು ರೂಪಾಯಿ ಹಾಕ್ಯಾರ, ನೂರ ಹದಿನಾಲ್ಕು ರೂಪಾಯಿ ಹಾಕಿದವ್ರು ಅದಾರ ಕಾರ್ಖಾನೆಯವ್ರು ನಮ್ಮ ನಮ್ಮ ಜಿಲ್ಲೆಯಲ್ಲಿ. ಆ ಉಳ್ದವ್ರು ಹಾಕ್ಬೇಕಲ್ರಿ, ಅವ್ರಿಗೆ ಹಾಕಕ್ ಬರಲ್ಲ. ಈಗ ಎರಡನೇ ಮೂರನೇ ಸೀಸನ್ ಸರ್.
ಅದನ್ನು ತಾವು ಚೆಕ್ ಮಾಡಿ.
ಅದನ್ನು ಸಹಿತ ಸರ್, ಅದಕ್ಕೆ
ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೀನಿ.
ಮಾಡ್ರಿ ಸರ.
ಒಂದ್ ನಿಮಿಷ, ಒಂದ್ ಒಂದ್ ಒಬ್ಬ ಒಬ್ಬೊಬ್ರು ಒಂದು ಒಬ್ಬೊಬ್ರು ಹಾ
ಸರ್, ಇನ್ನೊಂದ್ರಿ ಸರ, ಸರ ಇನ್ನೊಂದ್ರಿ, ನಮ್ಮ ಹೇಳಿದ್ರಿ ನೀವು ಇವತ್ತಿನ ಲಿಸ್ಟ್ನಾಗ ಆ ಮೂರ್ ಮಂದಿ ಸಚಿವರು ಮಾತ್ರ ಅದಾರ ಅದ್ರಾಗ.
ಹ್ಮ್ ಹ್ಮ್
ಇವತ್ತ ಮುಖ್ಯಮಂತ್ರಿಗಳನ್ನ ನೇಮಿಸಿದ್ರಾಗ ನಮ್ಮ ಸಕ್ಕರೆ ಮಂತ್ರಿ ಅವ್ರು ಶಿವಾನಂದ ಪಾಟೀಲ್ ಸಾಹೇಬ್ರ ಹೆಸರೇ ಇಲ್ಲ.
ಹ್ಮ್
ಮತ್ತ ಅವರೇ ಇಲ್ಲ ಅಂದ್ರೆ ಹೆಂಗ್ ಬಗೆಹರಿಸ್ತಾರೆ ಸರ್?
ಎದ್ರಾಗ ಎದ್ರಾಗ ಎದಕ್ಕ?
ಇವತ್ತು ಬೆಳಗಾವದಾಗ ಏನ
ಏ ನಾ ಜಿಲ್ಲಾ ಉಸ್ತುವಾರಿ ಸಚಿವ, ನನಗಿಲ್ಲಿ ಬಾ ಅಂತ ಹೇಳಿದಾರ.
ಸರಿ ಸರಿ, ನಿಮಗ
ತಿಮ್ಮಾಪುರ ಅವ್ರು ಜಿಲ್ಲಾ ಉಸ್ತುವಾರಿ ಬಾಗಲಕೋಟೆ ಅಲ್ಲಿ ಹೇಳಿದಾರ.
ಸರಿ ಆಯ್ತ್ರಿ.
ಬೆಳಗಾವ್ನಾಗ ಕೇಳ್ತೀನಿ, ನನಗೂ ಕೇಳ, ಬೆಳಗಾವ್ ಹೋಗಿರೋ ಕೇಳಿದ್ರೆ ನನಗೂ ಕೇಳ ಕೇಳಪ್ಪ ಇಲ್ಲಿ.
ಅವ್ರೇ ಅಲ್ರಿ, ಸಕ್ಕರೆ ಖಾತೆನ ಸಚಿವರು ಅವರೇ ಹಾ ಸರ್.
ನೋಡಿ ಹಾಗಲ್ಲ ರೀ, ಸಕ್ಕರೆ ಸಚಿವರು ಅವ್ರ ಅಧ್ಯಕ್ಷತೆದಾಗ ಎಲ್ಲ ಆಗುದು. ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ, ಅವ್ರ ಉಪಾಧ್ಯಕ್ಷರಲ್ಲಿ. ನನಗ್ ಕೇಳ ಪ್ಲೀಸ್. ನಿನ್ಗ
ಆಯ್ತು ಸರ. ಇವಾಗ
ಆಗ ಇವತ್ತು ತಿಮ್ ಇವ್ರು ತಿಳ್ಕೊಂಡಿದ್ದಾರೆ ಮೇಟಿಯವರು. ನಾಳೆ ಕ್ಯಾಬಿನೆಟ್ ಇದೆ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ನಲ್ಲೇ ಇವತ್ತು ದಿವಸ ನಾಳೆ ಆ ಇವತ್ತು ದಿವಸ ಚರ್ಚೆ ಮಾಡಿ, ನಾಳೆ ಕ್ಯಾಬಿನೆಟ್ ಅದ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ನಲ್ಲೇ ಚರ್ಚೆ ಮಾಡಿ ಮತ್ತು ಕೇಂದ್ರ ಸರ್ಕಾರ ಇದು ಮಾಡ್ಕೊಂಡು ಎಲ್ಲಾನು ಕೂಡ ಮಾಡ್ತಾರೆ.
ಏ ಕೊಡ್ರಿ.
ಸರ, ಒಟ್ಟ ಮೂರು ಜಿಲ್ಲಾ ಸೇಮ್ ರೇಟ್ ಆಗಾಗ ನೀವು ಕ್ಯಾಬಿನೆಟ್ ನಾಳೆ ಚರ್ಚೆ ಜಿಲ್ಲೆಗೆ.
ಅಂಗಡಿಯವರು ಮಾ ಮಾತ ಇದು ಏನೇನು ಹಂಗ ಕೇಂದ್ರ ಸರ್ಕಾರದ ಏನ್ ಕಾನೂನು ಐತಲ್ಲಪ್ಪ, F R P ten point two ಏನೋ ten point two five recovery ಇದ್ರೆ
ಅದು ಮೋಸ ಆಗೈತೆ ಸರ್ ಅದ್ರಾಗು.
ಹಾ
ಎಫ್ ಆರ್ ಪಿ
ಹಾ ಹ್ಮ್
ಈಗೇನ್ ಫಿಕ್ಸ್ ಮಾಡ್ಯಾರಲ್ರಿ, ರಾಜ್ಯ ರೈತ ಸಂಘಟನೆ
ಕೇಂದ್ರ ಸರ್ಕಾರ ಮಾಡಿದ
ಕೇಂದ್ರ ಸರ್ಕಾರ ಏನ್ ಎಫ್ ಆರ್ ಪಿ ಈ ವರ್ಷ ಮಾಡ್ಯಾರಲ್ರಿ, ಅದು ಅವೈಜ್ಞಾನಿಕ ಐತೆ, ಅದನ್ನು
ಸರ, ಸರ ತಡೆ ಕಾಕಾರ ಸರ, ಎಂಟು ಪಾಯಿಂಟ್ ಟ್ವೆಂಟಿ ಫೈವ್ ಇದ್ದನ
ಒಂದ್ ಒಂದ್ ನಿಮಿಷ ಪಾಪ, ನೀ ಎಷ್ಟೊತ್ತರ ಮೇಲೆ ಒಬ್ರು ಹೇಳಿ ಇಲ್ಲಿ ಹೇಳಕತ್ತಾರ.
ಕಾಕಾರ, ಏಟ್ ಪಾಯಿಂಟ್ ಎಂಟು ಪಾಯಿಂಟ್ ಇಪ್ಪತ್ತೈದು ಇದ್ದಂತ ರಿಕವರಿನ ಮೂರು ವರ್ಷದಾಗ ಇವತ್ತು ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ತಂದ್ರಿ ಸರ್. ಅಂದ್ರ ಎಂಟು ಪಾಯಿಂಟ್ ಇಪ್ಪತ್ತೈದು ಮತ್ತ್ ಹೊಳ್ ನೆಕ್ಸ್ಟ್ ಒಂಬತ್ತು ಪಾಯಿಂಟ್ ಇಪ್ಪತ್ತೈದು, ಈಗ ತಂದು ನಿಂದಿರ್ಸಿದ್ದು ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕ ಸರ್. ಅಲ್ಲೇ ಒಂದೊಂದು ರಿಕವರಿ, ಮೂರ್ ರಿಕವರಿ ಮೋಸ ಆತು. ಅಲ್ಲೇ ಸಾವಿರ ರೂಪಾಯಿ ಹೋಯ್ತು ಸರ್ ನಮ್ದು. ಸಾವಿರ ರೂಪಾಯಿ ಅಲ್ಲೇ ಹೋಯ್ತು
ಅಲ್ಲ, ಬಿಜಾಪುರ ಜಿಲ್ಲಾದಾಗ ಎಲ್ಲ ಟೆನ್ ಪಾಯಿಂಟ್ ಟೂ ಫೈವ್ ಅದೇ ಇದಾವ ಎಲ್ಲಾನು.
ಸರ್. ಟೆನ್ ಪಾಯಿಂಟ್ ಫೈವ್ ಅದ.
ಈಗ ಪಂಚಮಣ ಮಾತಾಡ್ಲಿ.
ನಾ ಇಲ್ಲಿ ತಕ್ಕಂತ ಅಥಾರಿಟಿ ತಮ್ಗದ. ಅದಕ್ಕೆ ತಾವು ಈ ಹಂಗಾಮಿನಲ್ಲಿ ಆದ್ರ ಸತ್ಯ ಹದಿನಾಲ್ಕು ದಿವಸದ ನಂತರ ಅವ ಪೇಮೆಂಟ್ ಮಾಡ್ಬೇಕು ಕಾರ್ಖಾನೆವ. ಒಂದ್ ವೇಳೆ ಯಾವುದೋ ಕಾರಣಕ್ಕೆ ವಿಳಂಬ ಆದ್ರೆ ಆ ವಿಳಂಬ ಆದ ಅವಧಿಗೆ ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕು. This is number one, ತುರ್ತು ಮಾಡ್ತಕ್ಕಂಥದ್ದು. ನಂಬರ್ ಟೂ, ನೀವು ಇಳುವರಿ ಬಗ್ಗೆ ಹೇಳ್ತೀರಿ. ಇಳುವರಿ ಮೊದಲ ನೈನ್ ಪಾಯಿಂಟ್ ಇತ್ತು sir. F R P norm ಪ್ರಕಾರ ಒಂಬತ್ತು ಬಂದ್ರೆ that is eligible cane. ಆಮೇಲೆ ಏನ್ ಮಾಡಿದ್ರು, ನೈನ್ ಪಾಯಿಂಟ್ ಫೈವ್ ಮಾಡಿದ್ರು, ಈಗ ಟೆನ್ ಅಲ್ಲಿ ಇರ್ತಾರೆ. ಅಂದ್ರೆ ನೀವು ಒಂದು ಒಂದು ಪಾಯಿಂಟಿಗೆ ಮುನ್ನೂರ ಐವತ್ತು ರೂಪಾಯಿ ರೈತಗೆ ಅಲ್ಲೇ ಹೊಡೆದು ಕೊಟ್ಟಂಗಾಯ್ತು. ಡಿಫ್ರೆನ್ಸ್ ಅದು ಆಗಬಾರ್ದ್ರಿ. Nine point five is that ಹಾ, ಇದು ರಿಕವರಿ ಆಧಾರದ ಮೇಲೆ ಅದ ಸಾಹೇಬ್ರೆ. ಈಗ ನೀವು ಕೃಷ್ಣಾ ಬೆಲ್ಟ್ನಾಗ ಮಹಾರಾಷ್ಟ್ರಕ್ಕೆ ಹೋದ್ರೆ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ರಿಕವರಿ ಅದು ಆಟೋಮೆಟಿಕ್ ಅಲ್ಲಿ ಹೆಚ್ಚಾಗ್ತದೆ. ನಮ್ಮಲ್ಲಿ ಇನ್ನೊಂದು ಏನು ದೋಷ ಆಗ್ಲಿಕತ್ತದಂದ್ರೆ ತಾವು ಕಾರ್ಖಾನೆಯವ್ರಿಗೆ ನಿರ್ಬಂಧ ಹಾಕ್ರಿ, ಮ್ಯಾಚ್ಯೂರ್ಡ್ ಆಗ್ಲಾರ್ಕ ಏನ್ ತೋಲಾರ್ದಂಗೆ ತಾವು ನೋಡ್ಕೊ ಬರ್ತದೆ. ನೀವು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇದ್ರಿ, ಕಾನೂನು ಕ್ರಮ ನೀವು ನೇರವಾಗಿ ತಗೋಬಹುದು, ಸರ್ಕಾರದ ಅನುಮತಿ ಇರ್ಲಾರ್ದೆ. ಇನ್ನು ಮೂರನೇದ್ದು ಎಂ ಬಿ ಪಾಟೀಲ್ ಸಾಹೇಬ್ರ ತಮಗೆ ರಿಕ್ವೆಸ್ಟ್ ಮಾಡ್ಕೋತೀನಿ ನಾ. ಈ ರೈತ ಮುಗ್ಧ, ಅವನಿಗೆ ಅಂಕಿ ಸಂಖ್ಯೆ ಲೆಕ್ಕ ಏನೂ ಗೊತ್ತಿಲ್ಲ. ಇವತ್ತು ಸಕ್ಕರೆ ಕಾರ್ಖಾನೆಗಳು ಉತ್ಪಾದನೆ ಮಾಡ್ತಕ್ಕಂಥ ಪ್ರತಿಯೊಂದು ವಸ್ತುಗಳು, ಸಕ್ಕರೆ ಹಿಡ್ಕೊಂಡು ನೀವು ಪ್ರೆಸ್ ಮೀಟ್ ತನ ಎಲ್ಲಾ ಉತ್ಪನ್ನಗಳು ಕನಿಷ್ಠ ಹತ್ತರಿಂದ ಹನ್ನೆರಡು ಉಪ ಉತ್ಪಾದನೆಗಳು ಮಾಡ್ತಾರೆ ಕಾರ್ಖಾನೆಯವರು. ಪ್ರತಿಯೊಂದರ ಮೇಲೂ ತಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವ್ರು ಟ್ಯಾಕ್ಸ್ ಹಾಕ್ತೀರಿ. ಬೈ ಟ್ಯಾಕ್ಸ್ ನಿಮ್ಗೆ ಸಿಕ್ಸ್ ಥೌಸಂಡ್ ರುಪೀಸ್ ಕಲೆಕ್ಟ್ ಆಗ್ತದೆ. ನೀವು ಇಂಥ ಸಂದರ್ಭದೊಳಗೆ ಈಗ ಹೆಂಗ್ ತೊಗರಿ ಕೊಟ್ಟಿರಿ ಅಲ್ಲಿ ಗುಲ್ಬರ್ಗದಾಗ, ಎಲ್ಲ ಕಡೆನೂ ಇಡೀ ರಾಜ್ಯದ ತುಂಬಾ ತೊಗರಿಗೆ ಏಳು ಸಾವಿರ ರೂಪಾಯಿ ಬೆಂಬಲ ಬೆಲೆ ಇವರು ಕೇಂದ್ರದವ್ರು ನಿಗದಿ ಮಾಡಿದ್ರ ನೀವು ಐದ್ನೂರು ರೂಪಾಯಿ ಹಾಕಿ ಕೊಟ್ಟಿರಿ. ಇಲ್ಲಿ ಯಾರ್ದು ಬಿಡ ಬೇಡ, ಯಾ ಕಾರ್ಖಾನೆಯವ್ರದ್ದು ಬೇಡ. ಈಗ ಪಾಪ ಅವ್ರು ಸತ್ ಮಾಡಿ ಮುಕ್ಕಲ್ಗತ್ತಾವ ಕಾರ್ಖಾನೆಯವ್ರು, ನೀವೇನು ವಸೂಲಿ ಮಾಡ್ತೀರಿ ಅವರಿಂದ ಟ್ಯಾಕ್ಸ್? ಅದ್ರೊಳಗೆ ನೀವು ಸಪೋರ್ಟ್ ಪ್ರೈಸ್ ಕೊಡ್ರಲ್ಲ, ಒಂದ್ ಸಾವಿರ ರೂಪಾಯಿ ಡಿಕ್ಲೇರ್ ಮಾಡ್ರಿ. ನೀವು ನೀವಂಗ್ ನೀವು ಯಾರು ಎಲ್ಲ ಇಬ್ರು ಕೂಡಿ, ನೀವು ಇಬ್ರು ಈಗ ತೊಗರಿ ಒಳಗೆ ಹ್ಯಾಂಗ ಅವರು ನೀವು ಕೂಡಿ ಹಂಚಿ ಕೊಡ್ಲಿತ್ತಿರಲ್ಲ. ನಮ್ಗೇನ್ ಬೇಕು ಸಾಹೇಬ್ರ, ನಮಗೇನು ಹೋಳಿಗೆ ಬೇಕು. ನೀವು ಹಾಪಿದ್ದೊಳಗಾರ ಕೊಡ್ರಿ, ಕುಲ್ಲದೊಳಗೆ ಕೊಡ್ರಿ. ಹಾ, ಎರಡೂ ಎರಡೂ ಹೇಳಿದ್ರಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ವಿಧಿಸ್ತಕ್ಕಂಥ ತೆರಿಗೆ ಆರು ಸಾವಿರ ರೂಪಾಯಿ ಕಲೆಕ್ಟ್ ಮಾಡ್ತೀರಿ. ಆ ಆರು ಸಾವಿರ ರೂಪಾಯಿ ಒಳಗೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಬೇಡ, ಹತ್ತು ಪರ್ಸೆಂಟ್, ಆರು ಸಾವಿರಕ್ಕೆ ಆರ್ನೂರು ಆಯ್ತಿಲ್ರಿ. ನೀವೊಂದು ಆರ್ನೂರು ಇದು ಕೂಡಿಸ್ರಲ್ಲ, ಎರಡು ಮೂರ್ ಸಾವಿರದ ಎರಡ್ನೂರಕ್ಕೆ ಈ ಮೂರ್ ಸಾವಿರದ ಎರಡ್ನೂರು ತನಕ ಬಂದು ನಿಂತಾರಲ್ಲ ಅವರು ಕಾರ್ಖಾನೆಯವರು. ನೀವು ಇದೊಂದು ಆರ್ನೂರು ಪ್ಲಸ್ ಮಾಡಿದ್ರೆ ಎಷ್ಟಾಯ್ತು ಸಾವಿರ, ಮೂರ್ ಸಾವಿರದ ಎಂಟುನೂರು ಆಯ್ತಿಲ್ರಿ. ನಮಗೂ ಇಟ್ಟು ಲೆಕ್ಕ ಮಾಡಟ್ಟು ಅವ ಓದ್ಸ್ಯಾರ್ರಿ, ದಯಮಾಡಿ ಅದಕ್ಕೆ ಓದ್ಸ್ಯಾರ, ದಯಮಾಡಿ ತಾವು ಮನಸ್ಸು ಮಾಡಿದ್ರ ಏನ್ರಿ. ಇವತ್ತ ಕರ್ನಾಟಕ ರಾಜ್ಯ ಸರ್ಕಾರದೊಳಗೆ ಯಾವುದೋ ಆಗೋದಿಲ್ಲ ಅಂತಿಲ್ಲ. ಮುಂಬರುವ ಮುಖ್ಯಮಂತ್ರಿಗಳು ಹೇಳಿ ಪ್ರಪೋ ಇದು ಆಗ್ಲಿಕತ್ತದ ಈಗ. ಅದಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಈ ರೈತನ ಹುದಲಂದು ಹೊರಗೆ ತೆಗೀರಿ, ನಿಮ್ಮ ಆ ಶಡೂನಿ ಈಡೇರ್ತದ. ಮತ್ ನೀವು ಈ ರೈತಗೆ ಅಲ್ಲೇ ಕೊಡಿಸಿದ್ರಿ, ಆ ರೈತನ ಶಾಪ್ ನಿಮಗೂ ತಟ್ತದ. ಯಾವಾಗ ಮಾಡ್ಕೋತೀರ ನೋಡ್ರಿ. ಅವ್ರ ಅವ್ರು ಕೊಟ್ಟಾರ ಅವ್ರಿಗೆ ಬಿಟ್ಟು ಸಂಬಂಧ.
ಪಕ್ಷದವ್ರು
ಕಾಕಾರ,
ಪಕ್ಷದವ್ರು ಬಾಯ ಬಡಿತಾರೆ. ಕುತ್ಕೊಳ್ಳ, ನಾ ನಾ ಬಂದಿದ್ದೀನಿ, ನೀವು ಬಂದಾಗ ಮಾತಾಡ್ರಿ. ಈಗ ನಾನು ಇಲ್ಲಿ ಬಂದಿದ್ದೀನಿ ಜಿಲ್ಲಾ ಉಸ್ತುವಾರಿ. ಕುತ್ಕೊಳ್ರಿ ಕುತ್ಕೊಳ್ರಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಬಂದಾರೆ ಸಮಾಧಾನ ಎಲ್ಲಾರು.
ಕೆಲ ಪದ್ಧತಿ ಅಂತ ಕುತ್ಕೊಳ್ರಿ. ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಜಿಲ್ಲಾ ಅವ್ರ ಅವ್ರ ಏ ತಮ್ಮ ಏ ತಮ್ಮ ಉಸ್ತುವಾರಿ ಸಚಿವನಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೀನಿ.
ಪಕ್ಷದಿಂದ ನಮ್ಗೆ ಆಹ್ವಾನ ಮಾಡಿಲ್ಲ, ಪಕ್ಷಾತೀತವಾಗಿ ಬರ್ರಿ ಬಂದಾರ.
ಮತ್ತು ನಾನು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿದೆ. ನಾನು ಬಂದು ಮಾತಾಡಿದಾಗ ನನಗೆ ರೈತ ಮುಖಂಡರು ಹೇಳಿದ್ರೆ ಅದಕ್ಕೆ ನಾ ಉತ್ತರ ಕೊಡ್ತೀನಿ. ಇಲ್ಲಿ ಬೇರೆ ಪಕ್ಷದವರ ಅಧ್ಯಕ್ಷರು ಕೂಡ ಉತ್ತರ ಕೊಡುವಂತ ಸುದಕ್ಕೂ ನನಗೆ ಬರೋದಿಲ್ಲ, ಅದು ಮಾಡಕ್ ಹೋಗಲ್ಲ. ನಿಮಗೆ ಬೇಕಾದಾಗ ನೀವು ಒಂದ್ಸಲ ಸೆಪರೇಟ್ ಆಗಿ ಅವ್ರು ಬಂದು ಭೇಟಿ ಆಗ್ರಿ.
ರೈತ
ಅದಕ್ಕೆ ನೀವು ಬಂದು ಭೇಟಿ ಆಗಿ, ನೀವು ಸೆಪರೇಟ್ ಆಗಿ ಬಿಜೆಪಿ ಅವ್ರು ಬಂದು ಹೇಳ್ರಿ.
ಬಿಜೆಪಿ ರೈತ ಆಗಿ
ನೀವು ಅಧ್ಯಕ್ಷ ಅದೀರಿ, ನೀವು ಅಲ್ಲಿ ಬಿಜೆಪಿ ಪಕ್ಷದ ಅಧ್ಯಕ್ಷ ಬಂದು ಹೇಳ್ರಿ, ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿಗಳಿಂದ ಏನೆಲ್ಲ ಮಾಡಿಸ್ಕೊಡ್ತೀರಂತ ನೀವು ಹೇಳ್ರಿ. ಮಾಮರ ಫಸ್ಟ್ ನಮಗೆ ಬೇಕಾಗಿದ್ದಂದ್ರ ಮುಖ್ಯಮಂತ್ರಿಗಳಿಗೆ ನಾಳೆನೇ ಕ್ಯಾಬಿನೆಟ್ನಾಗ ವಿನಂತಿ ಮಾಡ್ಕೋತೀವಿ, ಪ್ರಧಾನಮಂತ್ರಿಗಳಿಗೆ ಒಂದು ಅಪಾಯಿಂಟ್ಮೆಂಟ್ ಕೂಡ ಕೇಳ್ತೀವಿ. ಅಪಾಯಿಂಟ್ಮೆಂಟ್ ಕೊಡಿಸ್ರಿ ಸಾಕು ಮೊದಲು ನಮ್ಗೆ. ಯಾಕಂದ್ರ ಅದನ್ನ ಅವ್ರು ಮಾಡ್ಸ ಅಲ್ಲ, ಅದ್ರ ಅವ್ರು ಸಪ್ರೇಟ್ ಮತ್ತೆ ಸುಮ್ಮನೆ ಹೇಳ್ತೀನಿ. ಈಗ ಬಹಳಷ್ಟು ವಿಚಾರಗಳನ್ನ ಈಗ ಪಂಚಪಣ್ಣ ಕಲಬುರ್ಗಿ ಅವ್ರ, ಯಾಕಂದ್ರೆ ಪಂಚಪಣ್ಣ ಕಲಬುರ್ಗಿ ಸ್ವಲ್ಪ ಎಲ್ಲ ಗೊತ್ತದ, ರೈತ ಮುಖಂಡರಾಗಿ ನಾವು ಎಷ್ಟೋ ಸಲ ಸಲಹೆ ತಗೋತಿರ್ತೀವಿ ಅವ್ರ ಕಡೆ, ವಿಶೇಷವಾಗಿ ಭೀಮಾ ಇದ್ರಾಗ. ಮೊನ್ನೆನೂ ತಗೊಂಡಿನಿ ಭೀಮಾ ಸೀನಾ ಇದ್ರಾಗ ಎಕ್ಸ್ಪರ್ಟ್ ಅಲ್ಲ ಒಬ್ರು ಕೃಷ್ಣ ಕುಂಬಾರ, ಇವರು ಭೀಮಾ, ಇಬ್ರು ಪವರ್ ಆಫ್ ಅಟರ್ನಿ ಹೋಲ್ಡರ್ಸ್ ಇಲ್ಲೇ ಇದಾರೆ ಇಬ್ರು, ಕೃಷ್ಣ ಕುಂಬಾರ ಪಂಚಪಣ್ಣ. ಸೊ ಹೀಗಾಗಿ ವಿಚಾರಗಳನ್ನ ಹೇಳಿದಾರೆ. ಈ ಎಲ್ಲಾ ವಿಚಾರಗಳನ್ನ ನಾನು ಬಹಳ ಪ್ರಾಮಾಣಿಕವಾಗಿ ಹೇಳ್ತೀನಿ, ಇದ್ರಾಗೇನು ಮುಚ್ಚಿ ಮರಿ ಇಲ್ಲ. ಈಗ ಪಂಚಪ್ಪಣ್ಣ ಕಲಬುರ್ಗಿ ಅವ್ರು ಹೇಳಿದ್ದು ಹದ್ನಾಲ್ಕು ದಿವಸ ನಂತರ ಏನು ಪೇಮೆಂಟ್ ಮಾಡ್ತಾರೆ, ಅದು ರಾಜ್ಯ ಸರ್ಕಾರ ಕಡೆ ಇರ್ತದೆ, ಜಿಲ್ಲಾಧಿಕಾರಿಗಳಿಗೆ ಇರ್ತದೆ, ಶುಗರ್ ಮಿನಿಸ್ಟ್ರಿ, ಶುಗರ್ ಕಮಿಷನರು ಅದನ್ನ ಮಾಡ್ಬೇಕಾಗಿದ್ದು ಕೂಡ ಒಂದು ಬೇಡಿಕೆ ಇಟ್ಟಿದ್ದಾರೆ. ಮತ್ತು ಅವ್ರು ಏನ್ ಹೇಳಿದಾರೆ, ಈಗ ಎಲ್ಲ ಈ ಬೈ ಪ್ರಾಡಕ್ಟ್ಸ್ ಮೇಲೆ ಟ್ಯಾಕ್ಸಸ್ ಏನ್ ಬರ್ತವೆ ಅಂದ್ರೆ ಪ್ರೆಸ್ ಮಾರ್ಟ್ ಹಿಡ್ಕೊಂಡು ಉಳ್ದೆಲ್ಲ ಏನೇನ್ ಪ್ರಾಡಕ್ಟ್ ಬೈ ಪ್ರಾಡಕ್ಟ್ಸ್ ಇರ್ತವೆ, ಆ ಬೈ ಪ್ರಾಡಕ್ಟ್ಸ್ ಮೇಲೆ ಏನು ಟ್ಯಾಕ್ಸಸ್ ಬರ್ತದೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ, ಆ, ಅದನ್ನ ಆ, ರೈತರಿಗೆ ಕಬ್ಬಿನ ಬೆಳೆಗಾರರಿಗೆ ಅದು ಸ್ವಲ್ಪ ಬೆಂಬಲವಾಗಿ ಕೊಡ್ಬೇಕು ಅಂತಲೂ ಕೂಡ ಹೇಳಿದಾರೆ. ಮತ್ತು ಎಫ್ ಆರ್ ಪಿನೂ ಕೂಡ ಇವತ್ತು ಏನು ವೇರಿಯೇಬಲ್ ಅದ ಈಗ ಎಲ್ಲ ಏನಂದ್ರೆ ಬೇಸ್ಡ್ ಆನ್ ರಿಕವರಿ, ಒಂಬತ್ತಿದ್ರೆ ಬೇರೆ, ಹತ್ತಿದ್ರೆ ಬೇರೆ, ಹನ್ನೊಂದಿದ್ರೆ ಬೇರೆ, ಹನ್ನೆರಡಿದ್ರೆ ಬೇರೆ, ಹಿಂಗೆಲ್ಲ ಅದ. ನಮ್ಮಲ್ಲಿ ಜನರಲ್ ಆಗಿ ಹನ್ನೊಂದು ಹನ್ನೆರಡು ಪರ್ಸೆಂಟ್ ಐತಿ ನಮ್ಮಲ್ಲಿ,
ಹದಿನಾಲ್ಕು ಹದಿನೈದರ ಮಟ ಐತೆ ಸಾಹೇಬ್ರ. ಚೆಕ್ ಮಾಡೋರು ಕಾರ್ಖಾನೆಯವ್ರ ಅದನ್ನ ಶುಗರ್ ಚೆಕ್ ಮಾಡೋರು
ಹನ್ನೆರಡು ತನ ಹನ್ನೆರಡು ತನ ಐತೆ, ಹನ್ನೆರಡು ತನ ಐತಿ. ಭೀಮಾದಾಗ ಸ್ವಲ್ಪ ಕಡಿಮೆ ಇರ್ಬೇಕು, ಆ ಭೀಮಾದಾಗ ಕಡಿಮೆ ಐತಿ.
ಸಾಹೇಬ್ರ. ಸಾಹೇಬ್ರ ನಾವು ಎಲ್ಲಿ ಇಲ್ರಿ, ಎಲ್ಲಾ ಕಡೆ ಸೇಮ್ ಐತ್ರಿ ಶುಗರ್ ಹದಿಮೂರು ಶುಗರ್ ಐತ್ರಿ.
ಹ್ಮ್ ಆಮೇಲೆ ಒಂದು ಒಂದು ಪ್ಲೀಸ್ ನೀವು ಮಾತಾ ಮಾತಾ ಈಗ ಇನ್ನೊಂದು ಪಂಚವಣ, ಈಗ ಈಗ ಇದು ಅಲ್ಲ, ನಾನು ಹಿಂದಾಡಿ ಹೇಳ್ತೀನಿ ಕೂಡ ಮಾತಾಡ್ತೀನಿ ಅದು ಕೂಡ. ಹಿಂದೆ ನಾನು ಒಂದು ಪ್ರಾಜೆಕ್ಟ್ ಮಾಡಿದ್ವಿ, ನಾನು ನೀರಾವರಿ ಮಂತ್ರಿ ಇದ್ದಾಗ ಈ ಎಲ್ಲಾ ಕೆನಲ್ ನೆಟ್ವರ್ಕ್ ಮ್ಯಾಗ ಇದ್ದದ್ದಂಥದ್ದು ನಾನು ಜಾಸ್ತಿ ಜಾಸ್ತಿ ಪ್ರಸ್ತಾಪ ಮಾಡ್ತೀನಿ. ಈ ಡ್ರಿಪ್ ಇರಿಗೇಷನ್ ಅಂದ್ರೆ ಸಕ್ಕರೆ ಕಾರ್ಖಾನೆಗಳು, ರೈತ ಮತ್ತು ಸರ್ಕಾರ ಮೂರು ಕೂಡಿ, ಅಂದ್ರೆ ಶುಗರ್ ಫ್ಯಾಕ್ಟರಿ ಅವರು ಗ್ಯಾರಂಟಿ ಇರ್ತಾರ, ಒಂದು ಲೋನ್ ತಗೊಂಡು ಡ್ರಿಪ್ ಹಾಕಿ ಇದು ಮಾಡ್ಲಿಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿದೆ, ನಿಮ್ಗೆ ಗೊತ್ತೈತೆ, ನೆನಪೈತೆ, ಮಾಡಿದೆ ಮಾಡಿದೆ ಎಲ್ಲ ಇಲ್ಲ ಅದಲ್ಲ ಅಂತಾರ ಓವರಾಲ್ ಆಗಿ ಎಲ್ಲಾ ಇದಕ್ಕೆ ಮಾಡಿದ್ರೆ ಈಗ ಏನಾಗ್ತದೆ, ಡ್ರಿಪ್ ಮಾಡಿದ್ರೆ ಬಹಳಷ್ಟು ಜನರಿಗೆ ಇವತ್ತು ಕಬ್ಬಿನ ಏನು ರೈತರು ಏನಿದಾರಲ್ಲ ಅವ್ರಿಗೆ ಈ ಡ್ರಿಪ್ ಮಾಡಿದ್ರಿಂದ ರಿಕವರಿ ಇವತ್ತು ಸೊ ಏನಾಗ್ತದೆ, ಇದು ವೀಕ್ ಇದಕ್ಕೆ ಏನ್ ಹೇಳ್ತಾರೆ, ಯಾವ್ದು ವೀಕ್ ಏನ್ ಇರ್ತದಲ್ಲ ಎಲ್ಲ ಇದು ಎಲ್ಲಾನು ಒಂದು ಒಂದೇ ಒಂದು ಗ್ರೋತ್ ಆಗ್ತದೆ. ಆಮೇಲೆ ರಿಕವರಿ ಜಾಸ್ತಿ ಆಗ್ತದೆ, ಅಂದ್ರೆ ಎಲ್ಲ ಮ್ಯಾಚೂರ್ಡ್ ಕೇನ್ ಬರ್ತದೆ, ಮ್ಯಾಚೂರ್ಡ್ ಕೇನ್ ಬರೋದ್ರಿಂದ ರಿಕವರಿನೂ ಕೂಡ ಜಾಸ್ತಿ ಆಗ್ತದೆ, ರೈತರಿಗೂ ಕೂಡ ಆಗ್ತದೆ. ಮತ್ತೆ ಅದು ಶುಗರ್ ಕೇನ್ ನೀವೇನೋ ಡ್ರಿಪ್ ಹಾಕ್ತಿರಲ್ಲ, ಡ್ರಿಪ್ಪಿನ ಅಂಗಡಿ ಅದ, ನಿಮ್ಗೆಲ್ಲ ಹೇಳ್ತೀನಿ, ನಿಮ್ಗೆ ನಿಮ್ ಫಾಯ್ದೆ ಭಾಳ ಅದ ಇದ್ರದ್ದು. ಡ್ರಿಪ್ ಡ್ರಿಪ್ ಮಾಡೋದ್ರಿಂದ ಡಿ ಸಿ ಅವರ ವಿದಿನ್ ಟೂ ಇಯರ್ಸ್ ರೈತನ ಡ್ರಿಪ್ ಮಾಡ್ತಾನಲ್ಲ, ಆ ಡ್ರಿಪ್ನಾಗ ಅವ್ನು ಆ ಎರಡು ವರ್ಷನಾಗ ಅವ್ನು ಡ್ರಿಪ್ ಕಾಸ್ಟ್ ಬಂದು ವಾಪಸ್ ಬಂದ್ಬಿಡ್ತದೆ. ಫಾರ್ಟಿ ಪರ್ಸೆಂಟ್ ಒಂದು ಇದು ಜಾಸ್ತಿ ಆಗ್ತದೆ. ನಾನೊಂದು ದೊಡ್ಡ ಬುಕ್ಲೆಟ್ ಮಾಡಿದ್ದೀನಿ ಅದನ್ನು. ಅದು ಸ್ವಲ್ಪ ನಮಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅವಾಗ ನಮ್ಗೆ ಅದನ್ನ, ಯಾಕಂದ್ರೆ ಕೆಲವೊಂದು ಆ ಕೆನಾಲ್ ನೆಟ್ವರ್ಕ್ ಮ್ಯಾಗ ಏನು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಕ್ಕೆ ಒಂದು ಎರಡು ಸಾವಿರ ಕೊಡ್ಬೇಕಾಗಿತ್ತು, ಅದಕ್ಕೆ ಅದನ್ನ ಸ್ವಲ್ಪ ಅಪ್ರೂವ್ ಮಾಡಲಿಲ್ಲ. ಆದ್ರೆ ಕಬ್ಬಿಗೆ ನೀವು ಡ್ರಿಪ್ ಮಾಡೋದ್ರಿಂದ ಮ್ಯಾಚೂರ್ಡ್ ಕೇನ್ ಬರ್ತದೆ, ಫಾರ್ಟಿ ಪರ್ಸೆಂಟ್ ಈಲ್ಡ್ ಜಾಸ್ತಿ ಆಗ್ತದೆ, minimum forty percent up to hundred percent yield ಜಾಸ್ತಿ ಆಗಿದೆ ಅಂತ ಅದ. ಅವ್ರು ಎರಡೇ ವರ್ಷದ ರಿಕವರಿ ಆಗ್ತದೆ. ನಾನೇನ್ ಮಾಡಿದ್ವಿ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಆ ಅವಾಗ ನೆಟಾಫಿನ್ ಜೈನ್ ಆದಿದ್ದು ನಾ ಮಾಡಿದಾಗ, ಈಗ ಗೊತ್ತಿಲ್ಲ ನನ್ಗೆ, ಎರಡೂ ಟಾಪ್ ಕಂಪನೀಸ್ ಇದ್ದು ಅವಾಗ. ಇಬ್ರು ಮಾಡಿ ಇವತ್ತು ನೋಡ್ತಾರ ಶುಗರ್ ಫ್ಯಾಕ್ಟ್ರಿ ಅವರು ಆ ಲೋನ್ ಏನ್ ಬರ್ತಾ ಕೊಡ್ತಾರಲ್ಲ ಈ ಕಂಪನೀಸ್, ಅವ್ರು ಯಾರು ರೈತರು ತಗೋತಾರ ತಗೋತಾರ ಕಂಪನಿದಿಂದ ಲೋನ್ ಬರ್ತೈತಲ್ಲ, ಅದ್ರ ಶುಗರ್ ಫ್ಯಾಕ್ಟ್ರಿ ಅವರು ಹೆಚ್ಚುವರಿಯಾಗಿ ಇವತ್ತು ನೀವೇನು ಉದಾಹರಣೆಗೆ ಒಂದ್ ಲಕ್ಷ ತಗೋತಾ ಇದ್ರಿ, ಈಗ ಆ ಒಂದ್ ಲಕ್ಷದಿಂದ ಜಾಸ್ತಿ ಏನು ಬರ್ತದ ಅದನ್ನ ಡಿಡಕ್ಟ್ ಅದು ಮಾಡ್ಕೊಂಡು ಆ ಅವ್ರ ಲೋನ್ ಡಿಡಕ್ಟ್ ಮಾಡ್ಕೊಳಕ್ ಮಾಡಿದ್ರು ಅವ್ರು ಫ್ರೀ ಆಗಿ ಒಂದ್ ಎರಡು ವರ್ಷ ಬಿಟ್ಟು ಫ್ರೀ ಆಗಿ ಬಿಡ್ತದ. ಹೆಚ್ಚಿಗೆ ಅವ್ನಿಗೆ ಅದು ಇರ್ಲಿ, ಸಪ್ರೇಟ್ ಆಗಿ ಮಾತಾಡ್ತೀನಿ, ನಾವು ಜಪನ ಎಲ್ಲ ಮಾತಾಡ್ತೀವಿ, ನಿಮ್ಮನ್ನು ಕರೆಸ್ತೀನಿ. ಅವಾಗ ಏನಾದ್ರೂ ಮೊನ್ನೆ ಮುಂದುವರ್ಸ್ಕೋಬೇಕು ಅನ್ನೋದು ನಮ್ದು ಒಂದು ವಿಚಾರ ಐತಿ. ಸ್ವಲ್ಪ ಯಾವಾಗ ಯಾವಾಗ ನಾವು ಏನೇನು ಮಾಡ್ತಿರ್ತೀವಿ ಕಾರ್ಬಾರ. ಹೀಗಾಗಿ ಈ ಎಲ್ಲಾ ವಿಚಾರಗಳನ್ನ ಅದನ್ನು ಹೇಳಿದ್ದಾರೆ. ನಾಳೆ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಎಲ್ಲ ಎಚ್ ಕೆ ಪಾಟೀಲ್ರು, ಎಲ್ಲಾ ಸಚಿವರು ಇರ್ತಾರೆ, ಎಲ್ಲ ಶಿವಾನಂದ ಪಾಟೀಲ್ರು ಇರ್ತಾರೆ, ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ರಾಜ್ಯ ಸರ್ಕಾರದಿಂದ ಏನಾಗಬೇಕು, ಕೇಂದ್ರ ಸರ್ಕಾರದಿಂದ ಏನಾಗಬೇಕು ಮತ್ತು ಅತ್ಯಂತ ಅತಿ ಶೀಘ್ರದಲ್ಲೇ ಇವತ್ತು ಪ್ರಧಾನಮಂತ್ರಿಗಳಿಗೆ ಸಮಯ, ಬಿಹಾರ್ ಚುನಾವಣೆ ಅಂತದ ಯಾವಾಗ ಮುಗೀತದ ಗೊತ್ತಿಲ್ಲ ನನ್ಗೆ. ಆ ಯಾವತ್ತು ಮುಗೀತದ? ಅಲ್ಲ ಅಲ್ಲಲ್ಲ, ಪ್ರಧಾನಮಂತ್ರಿಗಳ ಟೈಮ್ ತಗೋಬೇಕಲ್ಲಪ್ಪ. ನಾಳೆ ನಾವು ಕ್ಯಾಬಿನೆಟ್ ನಾವು ಡಿಸೈಡ್ ಮಾಡ್ತೀವಿ. ಸುಮ್ಮನೆ ನಾವು ರಾಜಕೀಯ ಮಾಡಕ್ ಬರೋದಿಲ್ಲ, ಯಾಕಂದ್ರೆ ಪ್ರಧಾನಮಂತ್ರಿಗಳು ಬಿಹಾರ್ ಎಲೆಕ್ಷನ್ ಆಗಿದಾಗ ಎಂ ಬಿ ಪಾಟೀಲ್ ಹೇಳಿದ್ರೆ ಪಾತ್ರ ಅದು ಬೇಡ. ಅವರು ಆ ಎಲ್ಲೆಲ್ಲ ಎರಡೂ ಆಗ್ಬೇಕಪ್ಪ, ಬರೇ ಒಂದ ಅಲ್ಲ. ಬರೇ ವಿಜೇಂದ್ರ ಅವ್ರು ಬಂದು ಇಲ್ಲಿ ನಮಗೆ ಇದು ಮಾಡಿ ಹೇಳಿದಾರ, ಅವರು ಜವಾಬ್ದಾರಿ ಅದ, ಅಧ್ಯಕ್ಷ ಅದಾರ, ಅವರು ಅದಾರ, ಬಂದು ಹೇಳ್ಬೇಕಾಗ್ತದ. ಎಲ್ಲ ನಮ್ಮ ನಾವು ಮಾಡ್ತೀವಿ, ಅವ್ರದ್ದು ಅವ್ರು ಮಾಡ್ಬೇಕಾಗ್ತದೆ. ಮಾಡಿಸ್ತೀವಿ ನಾವು ಅದನ್ನೆಲ್ಲ ಮಾಡಿಸ್ತೀನಿ ಅಂತ ನಮ್ಮ ಮಾತನ್ನ ಹೇಳಿ, ರಾಜ್ಯ ಒತ್ತು ಒಳ್ಳೇದ. ಪಂಚಪ್ಪನ ಹೇಳಿದ್ದನ್ನ ನಾನು ನೂರಕ್ಕೆ ನೂರು ಒಪ್ತೀನಿ, ಪಂಚಪ್ಪನ ಹೇಳಿದ ನೂರಕ್ಕೆ ನೂರು ಒಪ್ತೀನಿ. ಎರಡೂ ಸರ್ಕಾರಗಳು ದುರುಸ್ತು ಮಾಡ್ಬೇಕಾಗಿದ್ದನ್ನ ಎರಡೂ ಸರ್ಕಾರಗಳು ದುರುಸ್ತು ಮಾಡುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರ ನಾವು ಲೀಡ್ ತಗೋತೀವಿ. ಆಯ್ತಾ? ಧನ್ಯವಾದಗಳು ಎಲ್ಲರಿಗೂ. ಆಮೇಲೆ ಸಿ ಎಂ ಅವ್ರು ಹುಬ್ಳಿಗೆ ಲ್ಯಾಂಡ್ ಆಗಿದ್ದಾರೆ, ನನ್ಗೆ ಅಲ್ಲಿ ಇದಕ್ಕೆ ಹೋಗ್ಬೇಕಾಗಿದೆ. ಅಪ್ಗಳು ತಮ್ಮ.
ಮಾಡಿ ಇವತ್ತು ನೋಡ್ತಾರ ಶುಗರ್ ಫ್ಯಾಕ್ಟ್ರಿ ಅವರು ಆ ಲೋನ್ ಏನ್ ಬರ್ತಾ ಕೊಡ್ತಾರಲ್ಲ ಈ ಕಂಪನೀಸ್ ಅವ್ರು ಯಾರು ರೈತರು ತಗೋತಾರ ತಗೋತಾರ ಕಂಪನಿದಿಂದ ಲೋನ್ ಬರ್ತೈತಲ್ಲ, ಅದ್ರ ಶುಗರ್ ಫ್ಯಾಕ್ಟ್ರಿ ಅವರು ಹೆಚ್ಚುವರಿಯಾಗಿ ಇವತ್ತು ನೀವೇನು ಉದಾಹರಣೆಗೆ ಒಂದ್ ಲಕ್ಷ ತಗೋತಾ ಇದ್ರಿ, ಈಗ ಆ ಒಂದ್ ಲಕ್ಷದಿಂದ ಜಾಸ್ತಿ ಏನು ಬರ್ತದ ಅದನ್ನ ಡಿಡಕ್ಟ್ ಅದು ಮಾಡ್ಕೊಂಡು ಆ ಅವ್ರ ಲೋನ್ ಡಿಡಕ್ಟ್ ಮಾಡ್ಕೊಳಕ್ ಮಾಡಿದ್ರು ಅವ್ರು ಫ್ರೀ ಆಗಿ ಒಂದ್ ಎರಡು ವರ್ಷ ಬಿಟ್ಟು ಫ್ರೀ ಆಗಿ ಬಿಡ್ತದ. ಹೆಚ್ಚಿಗೆ ಒಂದು ಅದು ಇರ್ಲಿ, ಸಪ್ರೇಟ್ ಆಗಿ ಮಾತಾಡ್ತೀನಿ, ನಾವು ಪಂಚಪಣ ಎಲ್ಲ ಮಾತಾಡ್ತೀವಿ, ನಿಮ್ಮನ್ನು ಕರೆಸ್ತೀವಿ ನಾವು. ಏನಾದ್ರೂ ಮೊನ್ನೆ ಮುಂದುವರ್ಸ್ಕೋಬೇಕನ್ನೋದು ನಮ್ದು ಒಂದು ವಿಚಾರ ಐತಿ. ಸ್ವಲ್ಪ ಯಾವಾಗ ಯಾವಾಗ ನಾವು ಏನೇನು ಮಾಡ್ತಿರ್ತೀವಿ ಕಾರ್ಬಾರ. ಹೀಗಾಗಿ ಈ ಎಲ್ಲಾ ವಿಚಾರಗಳನ್ನ ಇವತ್ತು ಹೇಳಿದ್ದಾರೆ. ನಾಳೆ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಎಲ್ಲಾ ಎಚ್ ಕೆ ಪಾಟೀಲ್ರು, ಎಲ್ಲಾ ಸಚಿವರು ಇರ್ತಾರೆ, ಎಲ್ಲ ಶಿವಾನಂದ ಪಾಟೀಲ್ರು ಇರ್ತಾರೆ, ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ರಾಜ್ಯ ಸರ್ಕಾರದಿಂದ ಏನಾಗ್ಬೇಕು, ಕೇಂದ್ರ ಸರ್ಕಾರದಿಂದ ಏನಾಗ್ಬೇಕು ಮತ್ತು ಅತ್ಯಂತ ಅತಿ ಶೀಘ್ರದಲ್ಲೇ ಇವತ್ತು ಪ್ರಧಾನಮಂತ್ರಿಗಳಿಗೆ ಸಮಯ, ಬಿಹಾರ್ ಚುನಾವಣೆ ಅಂತದ ಯಾವಾಗ ಮುಗೀತದ ಗೊತ್ತಿಲ್ಲ ನನ್ಗೆ. ಆ ಯಾವತ್ತು ಮುಗೀತದ? ಅಲ್ಲ ಅಲ್ಲಲ್ಲ, ಪ್ರಧಾನಮಂತ್ರಿಗಳ ಟೈಮ್ ತಗೋಬೇಕಲ್ಲಪ್ಪ. ನಾಳೆ ನಾವು ಕ್ಯಾಬಿನೆಟ್ ನಾವು ಡಿಸೈಡ್ ಮಾಡ್ತೀವಿ, ಸುಮ್ಮನೆ ನಾವು ರಾಜಕೀಯ ಮಾಡಕ್ ಬರೋದಿಲ್ಲ. ಯಾಕಂದ್ರೆ ಪ್ರಧಾನಮಂತ್ರಿಗಳು ಬಿಹಾರ್ ಎಲೆಕ್ಷನ್ ಆಗಿದಾಗ ಎಂ ಬಿ ಪಾಟೀಲ್ ಹೇಳಿದ್ರೆ ಪಾತ್ರ ಅದು ಬೇಡ. ಅವರು ಆ ಎಲ್ಲೆಲ್ಲ ಎರಡೂ ಆಗ್ಬೇಕಪ್ಪ, ಬರೇ ಒಂದ ಅಲ್ಲ. ಬರೇ ವಿಜೇಂದ್ರ ಅವ್ರು ಬಂದು ಇಲ್ಲಿ ನಮಗೆ ಇದು ಮಾಡಿ ಹೇಳಿದಾರ, ಅವರು ಜವಾಬ್ದಾರಿ ಅದ, ಅಧ್ಯಕ್ಷ ಅದಾರ, ಅವರು ಅದಾರ, ಬಂದು ಹೇಳ್ಬೇಕಾಗ್ತದ. ಎಲ್ಲ ನಮ್ಮ ನಾವು ಮಾಡ್ತೀವಿ, ಅವ್ರದ್ದು ಅವ್ರು ಮಾಡ್ಬೇಕಾಗ್ತದೆ. ಮಾಡಿಸ್ತೀವಿ ನಾವು ಅದನ್ನೆಲ್ಲ ಮಾಡಿಸ್ತೀನಿ ಅಂತ ನಮ್ಮ ಮಾತನ್ನ ಹೇಳಿ ರಾಜ್ಯ ಒತ್ತು ಒಳ್ಳೇದ. ಪಂಚಪ್ಪನ ಹೇಳಿದ್ದನ್ನ ನಾನು ನೂರಕ್ಕೆ ನೂರು ಒಪ್ತೀನಿ, ಪಂಚಪ್ಪನ ಹೇಳಿದ ನೂರಕ್ಕೆ ನೂರು ಒಪ್ತೀನಿ. ಎರಡೂ ಸರ್ಕಾರಗಳು ದುರುಸ್ತು ಮಾಡ್ಬೇಕಾಗಿದ್ದನ್ನ ಎರಡೂ ಸರ್ಕಾರಗಳು ದುರುಸ್ತು ಮಾಡುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರ ನಾವು ಲೀಡ್ ತಗೋತೀವಿ. ಆಯ್ತಾ? ಧನ್ಯವಾದಗಳು ಎಲ್ಲರಿಗೂ.